ಹಾಯ್ ಎಲ್ಲರಿಗೂ, welcome back. Online order ಮಾಡಿದ್ದೆ ಸೆಲ್ಫಿ ಸ್ಟಿಕ್ಕು. ತುಂಬ ಅಂದರೆ ತುಂಬಾ ಸೂಪರಾಗಿದೆ. ಸೊ ಬನ್ನಿ, ನಿಮಗೂ ಕೂಡ ತೋರಿಸ್ತೀನಿ. ಇಲ್ಲಿ ನೋಡಿ, ಈ ಥರ ಇದೆ ಇದು. ಒಂದು ಹಾಕ್ಬಿಟ್ಟು ಹಿಂಗೆ ಮಿರರಲ್ಲೇ ತೋರಿಸ್ತೀನಿ. I love it. Link ಬೇಕಂದರೆ ದಯವಿಟ್ಟು ಲಿಂಕ್ ಅಂತ ಕೇಳಿ, ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿ ಹಾಕ್ತೀನಿ. ನೀವು ಕೇಳಿದ್ರೆ ಮಾತ್ರ ಕಮೆಂಟ್ ಬಾಕ್ಸಲ್ಲಿ ಹಾಕ್ತೀನಿ. ಸೊ ಯಾ, ಹೊಸ ಸೆಲ್ಫಿ ಸ್ಟಿಕ್ ತೊಗೊಂಡೆ. ಆ್ಯಂಡ್ ಮಲ್ಲೇಶ್ವರಮಲ್ಲಿ ಲಾಸ್ಟ್ ವ್ಲಾಗಲ್ಲಿ ಹೇಳ್ದಂಗೆ ಬ್ಯಾಗು ಅದು ಇದು ಎಲ್ಲ ಸ್ವಲ್ಪ ಶಾಪಿಂಗ್ ಮಾಡಿದ್ದೆ. ಅದಕ್ಕಿಂತ ಮುಂಚೆ ವ್ಲಾಗು ಮಲ್ಲೇಶ್ವರಂ ಶಾಪಿಂಗ್ ವ್ಲಾಗ್ ಮಾಡಿದ್ದೆ. ಸೊ ಈಗ ಬ್ಯಾಗ್ ಪ್ಯಾಕ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಎಲ್ಲಿಗೆ ಏನು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇವಾಗ ಬ್ಯಾಗ್ ಪ್ಯಾಕ್ ಮಾಡ್ಕೊಳ್ಳೋಣ. ನಾನು ಮಲ್ಲೇಶ್ವರಂಗೆ ಹೋದಾಗ ಈ ಒಂದು ಬ್ಯಾಗ್ ತಗೊಂಡೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದ್ಬಿಟ್ಟು 4000 ಎಷ್ಟು ಚಿಲ್ಲರೆ ಇದೆ. ಸೊ ನೀವು ಆನ್ಲೈನಲ್ಲಿ ಕೂಡ ಚೆಕ್ ಮಾಡ್ಕೋಬೋದು. ವೈಲ್ಡ್ ಕ್ರಾಫ್ಟು ಸ್ಮಾಲ್ ಬ್ಯಾಗ್ ಅಂತ ಇದೆ ನೋಡಿ. ನೆಕ್ಸ್ಟ್ ಎಲ್ಲ ಟ್ರಿಪ್ಪಿಗೆಲ್ಲ ಹೋಗಬೇಕು ಅಂದರೆ ಈ ಥರ ಬ್ಯಾಗ್ ಯೂಸ್ ಆಗಲೇಬೇಕು. ಸೊ ಅದಕ್ಕೆ ತಗೊಂಡೆ. ಎಸ್, ಆ್ಯಂಡ್ ಇದರಲ್ಲಿ ಅಜ್ಜಿದು ಮತ್ತು ನಮ್ಮ ಮನೆಯವ್ರದ್ದು ಇದೆ. ಆಲ್ರೆಡಿ ಅರ್ಧ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ ನೋಡಿ. ತುಂಬ ಚೆನ್ನಾಗಿದೆ ಬ್ಯಾಗ್ ಮಾತ್ರ, ವರ್ತ್ it. And ಇದು ತಗೊಂಡಿದ್ದು ನಾವು ಸ್ಮಾರ್ಟಲ್ಲಿ ಆಫರ್ ಇತ್ತು ಅಂದ್ಬಿಟ್ಟು ಇದು ತಗೊಂಡಿದ್ದು. ಇದು ಆ್ಯಕ್ಚುಲಿ ಮಲ್ಲೇಶ್ವರಮಲ್ಲಿ ಪರ್ಚೇಸ್ ಮಾಡಿರೋದು. ಎಸ್, ಈಗ ನನ್ನ ಬ್ಯಾಗ್ಗೆ ಏನೇನೆಲ್ಲ ತಗೊತೀನಿ ಅನ್ನೋದೇ ವ್ಲಾಗ್ ಆಗಿರುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡ್ದಿರಾ ಕೊನೆವರೆಗೂ ನೋಡಿ. ನಾನು ಏನೇನೆಲ್ಲ ತಗೊತಾ ಇದ್ದೀನಿ ಅಂದರೆ, ನಾವು ಹೋಗ್ತಾ ಇರೋದು ಟೆಂಪಲ್ಗೆ. ಸೊ ಯಾವ ಟೆಂಪಲ್ಗೆ ಏನು ಅಂತ ನಾನು ಲಾಸ್ಟಲ್ಲಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರಾ ನೋಡಿ. ಇದೆಲ್ಲ ಅಮ್ಮನ ಲಗೇಜು. ಸೊ ನಮ್ಮ ಜೊತೆ ನಮ್ಮಮ್ಮ ಕೂಡ ಬರ್ತಾ ಇದ್ದಾರೆ. ಅಲ್ಲಿ ಟ್ರೈನಲ್ಲಿ ಮೇ ಬಿ ಶಾಲ್ ಬೇಕಾಗ್ಬೋದು, ಶಾಲು, towels. And 3 day trip plan ಮಾಡಿದ್ದೀವಿ. ಸೊ ನೋಡೋಣ. ಆ್ಯಂಡ್ ನಮ್ಮಮ್ಮಂಗೆ 2 ಸ್ಯಾರಿ, ಇದೆಲ್ಲ ಲಂಗಗಳು ಅವು ಇವು ಇದ್ದಾವೆ. ಆಗಲೇ ಹೋಗಿ ತಗೊಂಡು ಬಂದೆ. ಸೊ ಇದೆಲ್ಲ ನಮ್ಮಮ್ಮನ ಐಟಮ್ಮು. ಈಗ ನೆಕ್ಸ್ಟು ಇವೆಲ್ಲ ನನ್ನ ಐಟಮ್ಮು. ಇದನ್ನು ಕೂಡ ಹೊಸದೇ, ನೀವು ನೋಡಿರ್ಬೋದು.
ನಾನು ಒಂದೊಂದಾಗೆ ಹೇಳ್ತೀನಿ, ಅದಕ್ಕಿಂತ ಮುಂಚೆ ಸೈಡಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ. ಈಗ ಫುಲ್ಲು ಖಾಲಿ ಇದೆ. ಸೊ ಈಗಲೇ ಏನೇನೆಲ್ಲ ಇಟ್ಕೋತೀನಿ ಅನ್ನೋದು ಆ್ಯಕ್ಚುಲಿ ಇವಾಗ ನಾನು ಫುಲ್ ವಿಡಿಯೋ ತೋರಿಸ್ತೀನಿ. ಈಗ ಈ ಬ್ಯಾಗಲ್ಲಿ ಒಂದಷ್ಟು ಸ್ಯಾರಿ, ಒಂದು ಸೆಕೆಂಡ್, ಎಸ್ ಈ ಒಂದು ಬ್ಯಾಗಲ್ಲಿ ಒಂದಷ್ಟು ಸ್ಯಾರೀಸ್ನ ನಾನು ಪಿಕ್ ಮಾಡಿ ಇಟ್ಕೊಂಡಿದ್ದೀನಿ. ಮೇ ಬಿ ಬೇಕಾಗಬಹುದೇನೋ ಅಂತ, ಬಟ್ ಗೊತ್ತಿಲ್ಲ. ಈ ಒಂದು ಸ್ಯಾರಿ ತಗೊಂಡಿದ್ದೀನಿ, ಇದು ನಮ್ಮ ಅಕ್ಕಂದು ಇಸ್ಕೊಂಡಿರೋದು ನಾನು. ಸೊ ಈ ಒಂದು ಸ್ಯಾರಿ ಒಂದು ಇಟ್ಕೊಂಡಿದ್ದೀನಿ, ಇದು ಬೀಳ್ತಾ ಇದೆ. ಆ್ಯಂಡ್ ಇದು ನನ್ನ ರಿಸೆಪ್ಷನ್ ಸ್ಯಾರಿ. ನೋಡಿ ಎಷ್ಟು ಸಾಫ್ಟ್ ಆಗಿದೆ ಇದು ರಿಸೆಪ್ಷನ್ ಸ್ಯಾರಿ. ಸೊ ಇದು ಬೇಡ, ಗ್ರೀನ್ ಸ್ಯಾರಿ ತಗೊಂಡಿದ್ದೀನಿ ನೋಡಿ. ಇದಕ್ಕೆ ನಾನು ಸೆಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರದ್ದು ಬ್ಲೌಸ್ ಇದು ಈ ಥರ ಇದೆ ಬ್ಲೌಸು. ಸೊ ಇದು ಒಂದು ದೇವಸ್ಥಾನಕ್ಕೆ, ಇದೊಂದು ದೇವಸ್ಥಾನಕ್ಕೆ ಅಂತ ಅನ್ಕೊಂಡಿದ್ದೀನಿ. ಒಂದು ಸೀರೆ ಇದರಿಂದ ಎತ್ತಾಕ್ತೀನಿ, ಒಂದರದಲ್ಲಿ ಡ್ರೆಸ್ ಹಾಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. Let's see. ಇವೆರಡು ಕ್ಯಾನ್ಸಲ್. ಕಲರ್ ಮ್ಯಾಚಿಂಗ್ ಕಲರು ಲಂಗ ಇಟ್ಕೊಳ್ಳೋಣ. ಎರಡು ತಗೊಂಡೆ. ಇಷ್ಟು ಇವೆರಡು ಸ್ಯಾರಿ ಎರಡು ದೇವಸ್ಥಾನಕ್ಕಾಯ್ತು. ಇನ್ನ ಒಂದು ದೇವಸ್ಥಾನಕ್ಕೆ ನಾನು ಡ್ರೆಸ್ ಹಾಕೊಳ್ತೀನಿ, ತೋರಿಸ್ತೀನಿ. ನೋಡಿ, ಇದು ಇನ್ನೊಂದು ಟ್ರಿಪ್ಪಿಗೆ ನಾವು ಎತ್ತಿಟ್ಟಿರೋದು ಈ ಒಂದು ಡ್ರೆಸ್. ಸೊ ಅದನ್ನು ಇದರಲ್ಲೇ ಇಟ್ಬಿಡ್ತೀನಿ, ನೀಟಾಗಿ ಫೋಲ್ಡ್ ಮಾಡಿ ಇಟ್ಟೋಣ. ಇದು ನಾನು ಆನ್ಲೈನಲ್ಲೇ ತರಿಸಿರೋಂಥದ್ದು. ನೋಡಿ ಈ ಥರ ಇದೆ. ಬೇಕು ಅಂದರೆ ಲಿಂಕ್ ಅಂತ ಕೇಳಿ. ನಾನು ಮೀಶೋದಲ್ಲಿ ಅಲ್ಲ, ಮಿಂತ್ರಾದಲ್ಲಿ ಏನೋ ತರಿಸ್ಕೊಂಡೆ. ಈಗ ಟ್ರೆಂಡಿಂಗಲ್ಲಿದೆ, ವಿತ್ ಕಪ್ಸ್ ಇದೆ. ಸೊ ಹಾಗಾಗಿ ದೇವಸ್ಥಾನದಲ್ಲಿ ಒಂದು ಡ್ರೆಸ್ಸು ಎರಡು ಸ್ಯಾರಿ ವೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. Let's see, ನೋಡೋಣ.
ಆ್ಯಂಡ್ 2026ಲ್ಲಿ ಫಸ್ಟ್ ಟ್ರಿಪ್ ಇದು ನಮ್ಮದು. ಸೊ ಯಾರ್ಯಾರೆಲ್ಲ 2026ಲ್ಲಿ ಯಾವ ಪ್ಲೇಸಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀರೋ ಆದಷ್ಟು ಬೇಗ ಹೋಗಿ ಬನ್ನಿ. ಆ್ಯಂಡ್ ನಾವು ಕೂಡ ಹೋಗ್ತಾ ಇದ್ದೀವಿ. ಯಾ, 3 ಸ್ಯಾರಿ ಆಯಿತು, ಸಾರಿ 2 ಸ್ಯಾರಿ 1 ಡ್ರೆಸ್ ಆಯಿತು. ಇಲ್ಲಿಂದ ಹೋಗೋತ್ತಿಗೆ ಟವಲ್ ಬೇಕೇ ಬೇಕು, ಅಫ್ಕೋರ್ಸ್ ನಿಮ್ಗೆ ಗೊತ್ತೇ ಇರುತ್ತೆ, ಟವಲ್ ಇಂಪಾರ್ಟೆಂಟ್. ಸೊ ಒಂದು ಟವಲ್ ಇಟ್ಕೊಳ್ಳೋಣ. ಆ್ಯಂಡ್ ಸ್ವೆಟರ್ಸ್ ಬೇಕಾಗ್ಬೋದು. ಎಸ್, ಸೊ ಸ್ವೆಟ್ರ್ ಕೂಡ ಬೇಕಾಗ್ಬೋದು, ಸ್ವೆಟ್ರ್ ಇಟ್ಕೊಳ್ಳೋಣ. ಆ್ಯಂಡ್ ಹೋಗೋ ಟೈಮಲ್ಲಿ ಟ್ರೈನ್ ಜರ್ನಿ ಅಲ್ವಾ, ಸಿಂಪಲ್ಲಾಗಿ formals, T shirt and formal loose pant comfortable ಥರ ಹಾಕೊಳ್ಳೋಣ. ಆ್ಯಂಡ್ ಇದರಲ್ಲಿ ಆ್ಯಂಡ್ ಒಂದು ಕರ್ಚಿಪ್ಪು ಬೇಕಾಗ್ಬೋದು ಅಂತ ಇಟ್ಕೊಂಡಿದ್ದೀನಿ, ನೋಡೋಣ. ಇದು ಹೋಗೋ ಟೈಮಲ್ಲಿ ಹಾಕ್ಕೊಳ್ಳೋಕ್ಕೆ. ಆ್ಯಂಡ್ ಒಂದು ಪೇರ್ ಎಕ್ಸ್ಟ್ರಾ ಒಂದು ಜೊತೆ ಡ್ರೆಸ್ ತೊಗೊಂಡಿದ್ದೀನಿ, ಇನ್ ಕೇಸ್ ಬೇಕಾಗ್ಬೋದು ಅಂತ ಇಟ್ಟಿದ್ದೀನಿ, ನೋಡೋಣ. ಡ್ರೆಸ್ದು ವೇಲು ಮರ್ತೇ ಬಿಟ್ಟೆ. ಇದರಲ್ಲೇ ನಮ್ಮ ಅಮ್ಮನ ಬಟ್ಟೆ ಇಡಬೇಕು, ಹಿಂಗಿಡೋದು ಏನು ನೋಡೋಣ. ಆ್ಯಂಡ್ ಅಲ್ಲಿ ನಾನು ಒಂದು ಸ್ಟಾರ್ಟಿಂಗ್ ಒಂದು ವಿಡಿಯೋದಲ್ಲಿದೆ ಗೋಲ್ಡ್ ತಗೊಂಡೆ ಅನ್ನೋದೊಂದು ವಿಡಿಯೋ ಮಾಡಿದ್ದೆ. ಸೊ ಫಸ್ಟ್ ಟೈಮ್ ಇದು ಹಾಕ್ತಾ ಇರೋದು, ತಗೊಂಡು ಹಂಗೆ ಇಟ್ಟಿದ್ದೆ. ಸೊ ಈಗ ಕಾಲ ಕೂಡ ಬಂತು, ಇವಾಗ ಹಾಕ್ತಾ ಇದ್ದೀನಿ ನೋಡಿ. ನೆಕ್ಲೆಸ್ ಅದು ಇವೆಲ್ಲ ಹಾಕೇ ಇಲ್ಲ ನಾನು, ಯಾವ ವಿಡಿಯೋದಲ್ಲೂ ಹಾಕಿಲ್ಲ, ಇದೇ ಫಸ್ಟ್ ಟೈಮ್ ಹಾಕ್ತಾ ಇರೋದು. ಹೇಗೆ ಕಾಣಿಸ್ತೀನಿ ಅಂತ ನೋಡೋಣ ಇರಿ. ತುಂಬ ನೋಡಿ ಚೆನ್ನಾಗಿ ಕಾಣ್ತಾ ಇದೆಯಾ? ವಾವ್, ಸೂಪರ್, ಚೆನ್ನಾಗಿದೆ. ಇದು ಹೊಸದೇ. ಇದ್ರ ಜೊತೆ ಈ ಒಂದು ಇಯರಿಂಗ್ಸ್ ಹಾಕಿದ್ದೀನಿ, ಬಟ್ ನೆಕ್ಲೆಸ್ ಇದೆ ಫಸ್ಟ್ ಟೈಮ್ ಹಾಕ್ತಾ ಇರೋದು. ಯಾ, ಆ್ಯಂಡ್ ತಾಳಿ ಚೈನು ಬಿಚ್ಚಿಟ್ಟಿದ್ದೆ, ಬೇರೆದು ಹಾಕಿದ್ದೀನಿ. ಇದನ್ನು ಕೂಡ ಹಾಕೊಂಡು ಹೋಗ್ಬೇಕು, ಇದನ್ನು ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಎಸ್, ಆ್ಯಂಡ್ ಅಲ್ಲಿ ಇದಾದಮೇಲೆ ಹ್ಞೂ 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 ಈ ಥರ ಇದೆ.
ಈ ಥರ ಇದೆ. ಸೇಮ್ ಅದ್ರ ಮ್ಯಾಚಿಂಗ್ ಇಯರಿಂಗ್ಸ್ ತಗೊಂಡಿರೋದು. ಹ್ಮ್ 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 ಹ್ಮ್. ಎಲ್ಲಾದರೂ ಟ್ರಿಪ್ಪಿಗೆ ಹೋಗ್ಬೇಕು ಅಂದರೆ ಎಷ್ಟು ಟೆನ್ಷನ್ ಇರುತ್ತೆ, ಏನು ಬಟ್ಟೆ ತಗೊಳ್ಳೋದು, ಯಾವ ಥರ ರೆಡಿ ಆಗೋದು, ಏನೇನೆಲ್ಲ ಐಟಮ್ ಇಟ್ಕೋಬೇಕು ಅಂತ ಎಷ್ಟು ಟೆನ್ಷನ್ ಇರುತ್ತೆ. ಆ್ಯಂಡ್ ಆಮೇಲೆ ಇದರಲ್ಲಿ ಇನ್ನೊಂದು ಸ್ಯಾರಿ, ಗ್ರೀನ್ ಸ್ಯಾರಿ ಒಂದು ಎಮರ್ಜೆನ್ಸಿಗೆ ಅಂತ ತಗೊಂಡಿದ್ದೀನಿ. ಬಟ್ ಗೊತ್ತಿಲ್ಲ ಅದೆಲ್ಲ ಹಾಕ್ಕೊಳ್ತೀನೋ ಏನೋ ಐಡಿಯಾ ಇಲ್ಲ. ಬಟ್ ಗ್ರೀನ್ ಸ್ಯಾರಿಗೆ ಬ್ಲೌಸ್ ಮ್ಯಾಚಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. I think ಇಲ್ಲ ಅಂದರೆ ಅದು ಇನ್ನೊಂದು ಪ್ಲೇಸಿಗೆ ಹೋಗೋ ಪ್ಲ್ಯಾನಲ್ಲಿದೆ. I think ಅಲ್ಲಿ ಹಾಕ್ಕೊಂಡ್ರು ಹಾಕೋಬೋದು. ಬಟ್ ಇದೊಂದು ಇವಾಗ ಇಲ್ಲೇ ಇಡ್ತಾ ಇದ್ದೀನಿ. ಆ್ಯಂಡ್ ಅಲ್ಲಿ ಗಾಗಲ್ ಬೇಕಾಗ್ಬೋದು ಅಂದ್ಬಿಟ್ಟು ಸೇಫ್ಟಿಯಾಗಿ ಇದರಲ್ಲಿ ಗಾಗಲ್ ಹಾಕಿ ಇಟ್ಟಿದ್ದೀನಿ. ಇನ್ನೊಂದು ನನಗೊಂದು, ಇವ್ರಿಗೆ ನಮ್ಮ ಮನೆಯವ್ರಿಗೆ ಒಂದು ಅಂತ ಎರಡು ಗಾಗಲ್ ಇದೆ. ಸೊ ಎರಡನ್ನು ಇದರಲ್ಲೇ ಹಾಕಿ ಇಟ್ಕೊಳ್ಳೋಣ. ಇನ್ನ ಹೋಗೋದು 2 ದಿನ ಇದೆ. ಸೊ ಈಗಲೇ ಪ್ಯಾಕ್ ಮಾಡಿ ಇಟ್ಕೊಂಡ್ರೆ ಬೆಸ್ಟ್. ಇನ್ ಕೇಸ್ ಬರುವಾಗ ಅಂತ ಒಂದು ಟೀ ಶರ್ಟ್ ತೊಗೊಂಡಿದ್ದೀನಿ, ಗೊತ್ತಿಲ್ಲ. ಆ್ಯಕ್ಚುಲಿ ಇದು ಮೇಲೆ ಇಟ್ಬಿಟ್ರೆ ಬೆಸ್ಟ್, ಸುಮ್ಮನೆ ಇಲ್ಲಿ ಜಾಗ ಸೇವ್ ಆಗುತ್ತೆ ಅಲ್ವಾ. ಇದು ಹೋಗೋ ಟೈಮಲ್ಲಿ ಯೂಸ್ ಆಗೋವಂಥದ್ದು. ಸೊ ಇದನ್ನು ಸಪ್ರೇಟ್ ಇಟ್ಬಿಡ್ತೀನಿ ಇದನ್ನು. ಆ್ಯಂಡ್ ಇವೆಲ್ಲ ಮೇಕಪ್ ಐಟಮ್ಸು ಆ್ಯಸ್ ಯೂಶ್ವಲು, ಬಳೆ, ವೆಟ್ ಟಿಶ್ಯೂ ಬೇಕಾಗುತ್ತೆ. ಆ್ಯಂಡ್ ಒಂದು ಫೇಸ್ ವಾಶ್ ಇಟ್ಕೊಂಡಿದ್ದೀನಿ. ಆಮೇಲೆ ಪೌಡರು, ಕ್ರೀಮು, ಇದು ನೀಡಿಲ್ಲ ಬಟ್ ಇದರಲ್ಲಿ ಸುಮ್ಮನೆ ಇಟ್ಟಿದ್ದೀನಿ. ಆಮೇಲೆ ಚಳಿಗೆ ಅಂದ್ಬಿಟ್ಟು ಹತ್ತಿ ಇಟ್ಕೊಂಡಿದ್ದೀನಿ. ಇಯರಿಂಗ್ಸ್ ಅದೇ ಸಾಕು ಅಂದ್ಕೊಳ್ತೀನಿ, ನೋಡೋಣ ಒಂದೆರಡು ಜೊತೆ ತಗೊಂಡು ಹೋಗಿರ್ತೀನಿ. ಆಮೇಲೆ ಇದೊಂದು ನೆಕ್ಲೆಸ್ ತುಂಬ ಚೆನ್ನಾಗಿದೆ ಇದನ್ನು, ಬಟ್ ಇದೊಂದು ಚೂರು ಇಲ್ಲಿ ಎಲ್ಲೋ ಕಟ್ಟಾಗಿ ಹೋಗ್ಬಿಟ್ಟಿದೆ ನೋಡಿ. ಯಾಕೋ ಬರ್ತಾ ಇಲ್ಲ. ಅದೇ ಎಲ್ಲ ತೋರ್ಸಿದ್ನಲ್ಲ. ಇನ್ನೊಂದ್ ಜೊತೆ ಇಯರಿಂಗ್ಸ್ ತಗೊಂಡಿದ್ದೀನಿ. ಬಳೆ ಗಿಳೆ ಏನು, ಬಳೆ ಇದೆ, ಸಾರಿ. ಡ್ರೆಸ್ ಒಂದು ಹಾಕೊಳ್ಳೋ ಹೆಂಗನಾಗ್ಲಿ. ಎಸ್, ಈಗ ಬಳೆನೂ ತಗೊಂಡಿದ್ದೀನಿ ನಾನು. ಒಂದು ಗ್ರೀನ್ ಬಳೆ ತಗೊಂಡಿದ್ದೀನಿ, ಇನ್ನೊಂದು ಇಲ್ಲಿ ರೈನ್ಬೋ ತಗೊಂಡಿದ್ದೀನಿ. ಗೊತ್ತಿಲ್ಲ ಯಾವ್ದ್ಯಾವ್ದು ಎಲ್ಲೆಲ್ಲಿ ಹಾಕ್ತೀನಿ ಅನ್ನೋದು ತಲೆಗೆ ಗೊತ್ತಾಗ್ತಿಲ್ಲ, ಏನು ಮಾಡಲಿ ಅಂತಾನೆ ಗೊತ್ತಾಗ್ತಾ ಇಲ್ಲ.
ನೋಡೋಣ. ಒಂದರಲ್ಲಿ ಗ್ರೀನ್ ಬಳೆ ಇದೆ, ಒಂದರಲ್ಲಿ ಮೆರೂನ್ ಬಳೆ ಇದೆ. So I think green best ಅನ್ಸುತ್ತೆ. ಇಲ್ಲಿಂದ ಹಾಕೊಂಡು ಹೋಗೋದೇ ಬೆಸ್ಟ್. ಮೆರೂನ್ ಕಲರು ಎತ್ತಿಕ್ಬಿಡ್ತೀನಿ. ಗ್ರೀನ್ ಇದೆ, ಗ್ರೀನ್ ಹಾಕೊಂಡ್ಬಿಡ್ತೀನಿ, ಮೆರೂನು ಎತ್ತಿಟ್ಬಿಡ್ತೀನಿ ಅಲ್ವಾ? ಇಲ್ಲಾಂದ್ರೆ ಬೆಸ್ಟು. ಇವೆರಡು ನೆಕ್ಸ್ಟ್ ಊರಿಗೆ ಹೋದ್ವಾಗ ಬೇಕಾಗ್ಬೋದು I think. ನೋಡೋಣ. ಇದ್ರಲ್ಲಿ ಇಟ್ಟರೆ ಪಕ್ಕ ಒಡೆದೋಗುತ್ತೇನೋ ಗೊತ್ತಿಲ್ಲ, ನೋಡೋಣ. ಇದರಲ್ಲೆಲ್ಲ ಈ ಪೌಚಲ್ಲೆಲ್ಲ ಇನ್ನರ್ ವೇರ್ಸ್ ಎಲ್ಲ ಅವು ಇವು ಇದೆ, ಯಾವ ಬೇಡ, ಬೇಡದಿರೋದೆಲ್ಲ ಈ ಕಡೆ ಇಟ್ಟಿದ್ದೀನಿ. ಬ್ಯಾಗ್ ಒಂದು ಬೇಕು. ಎಸ್, ಇದು ಇನ್ನರ್ ವೇರ್ ಬ್ಯಾಗ್ಸ್. ಇದು ಮೇಕಪ್ ಇನ್ನೂ ಆ್ಯಡ್ ಮಾಡಬೇಕು. ಸನ್ಸ್ಕ್ರೀನ್ ಬೇಕು, ಕೋಮ್ ಬೇಕು, ಕಾಜಲ್ ಬೇಕು. ಇನ್ನೂ ಈಗ ಇನ್ನೂ 2 ದಿನ ಐತೆ, ಸೊ ನಂಗೆ ಯೂಸ್ ಆಗುತ್ತೆ, ಹಾಗಾಗಿ ಅದನ್ನ ಓಪನ್ ಮಾಡಿಲ್ಲ ಸದ್ಯಕ್ಕೆ. ಮೇನ್ ಇರೋವು ಇದ್ರಲ್ಲಿ ಇಟ್ಟಿದ್ದೀನಿ. ಇದೊಂದು ಆಯ್ತಾ. ಚಿಕ್ಕದೊಂದು ಇದೊಂದು ಸಣ್ಣದು ಮುಖ ಗಿಖ ಒರೆಸ್ಕೊಳಕ್ಕಾಗತ್ತೆ ಅಂತ ಇಟ್ಕೊಂಡಿದ್ದೀನಿ, ನೋಡೋಣ, ಯೂಸ್ ಆಗ್ಬೋದು ಇನ್ ಕೇಸ್. ಅದು ಬಿಟ್ಟರೆ ಇನ್ನು ನಮ್ಮಮ್ಮಂದೆಲ್ಲ ಈ ಕಡೆ ಶಿಫ್ಟ್ ಮಾಡಿ ಇಟ್ಬಿಡ್ತೀನಿ. ಹಾಂ, ಚುಚ್ತು ಕಾಲಿಗೆ. ಇದರಲ್ಲಿ ಇನ್ನ ಒಂದು ಶಾಲ್ ಬರಬೇಕು ನನಗೆ ಉಚ್ಕೊಳಕ್ಕೆ. ನೋಡೋಣ. ಮತ್ತೆ ಬ್ರಷ್ ಇಟ್ಕೊಂಡಿಲ್ಲ, ಇನ್ನ ಬ್ರಷ್ ಇಟ್ಕೋಬೇಕು. ಇನ್ನು ಅವೆರಡು ಕೆಲಸ ಇದೆ, ನೋಡೋಣ ನೋಡೋಣ ನೋಡೋಣ. 2 ಸೀರೆ ನಮ್ಮಮ್ಮಂಗೆ, 2 ಸ್ಯಾರಿ, 2 ತಗೊಂಡಿದ್ದಾರೆ. ಉಟ್ಕೊಂಡಾಗ ಒಂದು ಉಟ್ಕೊಂಡ್ಬರ್ತಾರೆ. 2 ಸ್ಯಾರಿ ಅವ್ರಿಗೆ 2 ಸ್ಯಾರಿನೇ ಸಾಕು, ನಾನೇ ಹೇಳಿರೋದು 2 ಸಾಕು, ಜಾಸ್ತಿ ಬೇಡ ಅಂತ. ಮತ್ತೆ ಬ್ರಷ್ಷು ಈಗಲೇ ಇಟ್ಕೊಂಬಿಡೋಣ, ಆಮೇಲೆ ಮರ್ತೋದ್ರೆ ಕಷ್ಟ. ನೋಡಿ, ಹುಡುಕ್ತಾ ಹುಡುಕ್ತಾ ಎಷ್ಟು ಐಟಮ್ ಆ್ಯಡ್ ಆಯ್ತು ಇವಾಗ. ಮಿರರ್ ಮರ್ತಿದ್ದೆ, ಪರ್ಫ್ಯೂಮ್ ಮರ್ತಿದ್ದೆ, ಮತ್ತು ಅಲ್ಲೆಲ್ಲ ದೃಷ್ಟಿ ಎಲ್ಲ ಆಗುತ್ತೆ ಅಂದ್ಬಿಟ್ಟು ಕಾಡಿಗೆ ಮರ್ತಿದ್ದೆ. ಇಷ್ಟು ಐಟಮ್ ಈಗ ಆ್ಯಡ್ ಆಯಿತು. ಇನ್ನೂ ಇದ್ದಾವೆ ನೋಡಿ. ಪರ್ಫ್ಯೂಮು ದೊಡ್ಡ ಬ್ಯಾಗೇ ತೊಗೊಳೋದು ಬೆಸ್ಟು ಅನಿಸುತ್ತೆ, ನೋಡೋಣ. ಇದು ಮಿರರು ನಾನು ರಾಜಾಜಿನಗರದಲ್ಲಿ ತೊಗೊಂಡಿದ್ದು, ತುಂಬ ಇಷ್ಟಪಟ್ಟು ತೊಗೊಂಡಿದ್ದು ಮಿರರ್ ಇದು. 185 ಏನೋ. ಹೆಣ್ಮಕ್ಳು ಮೇಕಪ್ ಐಟಮ್ಗೆ ಭಾರಿ ಡಿಮ್ಯಾಂಡ್ ಆಗ್ಬಿಟ್ಟಿದೆ.
ಇದ್ರಲ್ಲೇ ಇಟ್ಕೊಂಬಿಡೋಣ. ಪರ್ಫ್ಯೂಮ್ ಫೈನಲಾಗಿ ಹೇಳ್ತಾ ಇದ್ದೀನಿ, ಪರ್ಫ್ಯೂಮು, ಬ್ಯಾಂಗಲ್ಲು, ಮಿರರ್ ಬೇಕಾಗಬಹುದು, ಮತ್ತು ಫೌಂಡೇಶನ್, ಆ್ಯಂಡ್ ಇದೊಂದು ಕ್ರೀಮು, ಸ್ಕಿನ್ ಕೇರು, ಇದೊಂದು ಬ್ಯಾಂಗಲ್ ತೊಗೊಂಡಿದ್ದೀನಿ. ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ನಾನು. ಸೊ ಅದು ಬ್ಯಾಂಗಲ್ಲು, ಮತ್ತು ಫೇಸ್ ವಾಶ್ ತೊಗೊಂಡಿದ್ದೀನಿ, ವೆಟ್ ಟಿಶ್ಯೂ ತೊಗೊಂಡಿದ್ದೀನಿ, ಪಫ್ ಹಿಂಗೆ ಹಿಂಗೆ ಮಾಡ್ಕೋತೀವಲ್ಲ ಬ್ಲೆಂಡರ್ ತೊಗೊಂಡಿದ್ದೀನಿ. ಆ್ಯಂಡ್ ಕಿವಿಗೆ ಹತ್ತಿನೂ ಇದರಲ್ಲಿ ಇಟ್ಕೊಂಬಿಡೋಣ ಅಂತ. ಎಕ್ಸ್ಟ್ರಾ ಒಂದು ಜೊತೆ ಇಯರಿಂಗ್ ತೊಗೊಂಡಿದ್ದೀನಿ ನಾನು. ಇದೊಂದು ಇಯರಿಂಗ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ, ಕಾಡಿಗೆ ತೊಗೊಂಡಿದ್ದೀನಿ. ಇನ್ನೂ ಐಟಮ್ ಇದೆ, ನೆನಪಿಲ್ಲ, ನೆನಪಾದಾಗ ಇಟ್ಕೊಳ್ಳೋಣ. ಈಗ ಬ್ರಷ್ ಇಟ್ಕೊಂಬಿಡೋಣ ಫಸ್ಟ್. ಮುಂದೊಂದು ಕಡೆ ಇಟ್ಬಿಡೋಣ, ನಾನೊಂದು ಕಡೆ ಇಟ್ಕೊಂಡ್ಬಿಡ್ತೀನಿ ಇಲ್ಲಿ. ಈಗ ಮೇಕಪ್ ಐಟಮು, ಬಳೆ ಒಡೆದೋಗಲ್ಲ ತಾನೆ? ಅಷ್ಟೆ. ನೋಡೋಣ, ಇನ್ನೂ ಏನಾದರೂ ನೆನಪಾದರೆ. ಈಗ ಮತ್ತೆ ಎಲ್ಲ ತೆಗ್ದಿದ್ದೀನಿ. ಆಗಲೇ ಹೇಳ್ದಂಗೆ ನಾನು ಆಗಲೇ ಹೇಳ್ದಂಗೆ ಹೇಳಿದ್ದೆ ಅಲ್ವಾ, ಇನ್ನೂ ತಗೋಬೇಕು ಇನ್ನೂ ತಗೋಬೇಕು ಅಂತ. ಮೇನ್ ನಾನು ಪಿನ್ಸ್ ಇಟ್ಕೊಂಡಿಲ್ಲ, ಸೇಫ್ಟಿ ಪಿನ್ಸು. ಈಗ ಸೇಫ್ಟಿ ಪಿನ್ನು ಮೊನ್ನೆ ತಾನೇ ಎಷ್ಟೊಂದು ತರಿಸಿದ್ದೆ, ಅವ್ಯಾವು ಸಿಗ್ತಾ ಇಲ್ಲ. ಈಗ ಒಂದಷ್ಟು ಟಿಕ್ಟಾಕ್ ಪಿನ್ಸ್ ಬೇಕಾಗ್ಬೋದು ಹೆಣ್ಮಕ್ಳಿಗೆ. ನೋಡಿ, ಒಂದು 5-6 ಕ್ಲಿಪ್ಸ್ ಇಟ್ಕೊಂಡಿದ್ದೀನಿ. ಇದು ಖಾಲಿ ಆಗಿದೆ ಲ್ಯಾಕ್ಮಿದು, ಯಾಕೆ ವೇಸ್ಟ್ ಮಾಡೋದು ಅಂತ. ಪಿನ್ಸ್ ಎಲ್ಲ ಬೇಗ ಸಿಗಲ್ಲ ಅಲ್ವಾ, ಸೊ ಹಾಗಾಗಿ ಏರ್ ಪಿನ್ನು, ಪಿನ್ಸು ಒಂದು 15ರಿಂದ 20 ಪಿನ್ ಇಟ್ಕೊಂಡಿದ್ದೀನಿ, ಬೇಕಾಗ್ಬೋದು. ಅಜ್ಜಿ ನಾವೆಲ್ಲ ಒಟ್ಟಿಗೆ ಹೋಗ್ತಾ ಇದೀವಲ್ಲ, ಸೊ ಪಿನ್ಸ್ ಬೇಕೇ ಬೇಕು. ನೋಡಿ, ಇಷ್ಟು ಪಿನ್ನು ಒಂದು ಡಬ್ಬಿಲಿ ಹಾಕಿ ಇಟ್ಕೊಂಡ್ಬಿಟ್ರೆ ಏನಕ್ಕಾದ್ರೂ ಬೇಕಾಗುತ್ತೆ. ನಮ್ಮ ಹತ್ರ ಇಲ್ಲ ಅಂದರೂ ಅಲ್ಲಿ ಅಜ್ಜಿಗೆ ಬೇಕಾಗ್ಬೋದು, ಇಲ್ಲ ನಮ್ಮ ಅಮ್ಮಂಗೆ ಬೇಕಾಗ್ಬೋದು. ಸೊ ಅದಕ್ಕೆ ಇರ ಬರ ಪಿನ್ಸ್ ಎಲ್ಲ ಬೀಳಿಸ್ಬಿಟ್ಟೆ, ಹಿಂಗೆ ತುಂಬ್ಕೊಳ್ಳೋಣ. ಈಗ ನೋಡಿ, ಹಿಂಗೆ ಹಾಕ್ಕೊಂಡು ಮೇನ್ಲಿ ನಾನು ನೋಡಿ ಮೇನ್ ಇರೋದೇ ಪಿನ್ಸ್ ಬೇಕು, ಇವೇ ಮರ್ತೋಗ್ಬಿಟ್ಟಿದ್ದೀನಿ. ಆಮೇಲೆ ಅಲ್ಲಿ ನನಗೆ ಕಷ್ಟ ಆಗ್ಬಿಡ್ತಿತ್ತು. ಸೊ ಈಗ ಪಿನ್ನೆಲ್ಲ ಒಂದ್ರದಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡೆ. ಆ್ಯಂಡ್ ಇದೇ ದೊಡ್ಡ ಬ್ಯಾಗಿಗೆನೆ ಒಂದೆರಡು ಈ ಥರ ಚಿಕ್ಕ ಕ್ಲಿಪ್ಸ್ ತೊಗೊಂಡಿದ್ದೀನಿ. ಈ ಥರ ಹಾಕೊಳ್ಳೋಕ್ಕೆ ಒಂದು ದೊಡ್ಡ ಕ್ಲಿಪ್ ತೊಗೊಂಡಿದ್ದೀನಿ. ಮತ್ತು ರಬ್ಬಲ್ ಬ್ಯಾಂಡ ತೊಗೊಂಡಿಲ್ಲ ನೋಡಿ. ಆ್ಯಂಡ್ ಇದು ಮಂತ್ರಿ ಮಾಲಲ್ಲಿ ಹೊರಗಡೆ ಮೇ ಬಿ ತೊಗೊಂಡಿದ್ದು, ಹಿಂಗೆ ಹಾಕೊಂಡು ಮಲ್ಕೊಳ್ಳೋಕ್ಕೆ.
ನೋಡಿ, ಆಹಾ ಎಷ್ಟು ತಣ್ಣಗಿದೆ. ಮೇ ಬಿ ನಾನು ನೈಟ್ ಮಲ್ಕೊಳ್ಳೋ ಟೈಮಲ್ಲಿ ಇದನ್ನು ಹಾಕ್ಕೊಂಡು ಮಲಗ್ತೀನಿ. ಇದನ್ನು ಸಪ್ರೇಟಾಗಿ ಇಲ್ಲಿ ಇಡ್ತೀನಿ. ನೋಡಿ, ಇಲ್ಲೊಂದು ಸ್ಟೋರೇಜ್ ಥರ ಕೊಟ್ಟಿದ್ದಾರೆ, ಸೊ ಅಲ್ಲಿಡ್ತೀನಿ. ಆಮೇಲೆ ಈ ಥರ ಸ್ಟಿಕ್ಕರ್ ತೊಗೊಂಡಿದ್ದೀನಿ, ಗೊತ್ತಿಲ್ಲ ಇದು ಹೆಂಗೆ ಕಾಣುತ್ತೆ. ಎರಡು ಸ್ಟಿಕ್ಕರ್ ಪ್ಯಾಕೆಟ್ ತೊಗೊಂಡಿದ್ದೀನಿ. ಇದು ಹೈಲೈಟರ್ ಝೂಡಿಯೋದು, ಇದು ಕೂಡ ಅಷ್ಟೇ. ಬ್ಲಷರ್ ಇದು ಇಲ್ಲಿ ಇಲ್ಲಿ ಹಾಕೊಂತಾರಲ್ಲ ಬ್ಲಷರು, ಇದನ್ನು ಲಿಪ್ ಗ್ಲೋದು, ಇದು ಝೂಡಿಯೋದಲ್ಲೇ ತೊಗೊಂಡಿದ್ದು. ಮತ್ತು ಒಂದು ಇದು ನಮ್ಮ ಅಮ್ಮಂಗೆ ಆ್ಯಕ್ಚುಲಿ ಪೌಡ್ರು ಮತ್ತು ಐಲೈನರು ನನಗೆ, ಸಾರಿ ಪೌಡ್ರು ಮಾತ್ರ ನಮ್ಮ ಅಮ್ಮಂಗೆ, ನಾನು ಪೌಡ್ರ್ ಯೂಸ್ ಮಾಡಲ್ಲ. ಸೊ ಐಲೈನರ್ ತೊಗೊಂಡಿದ್ದೀನಿ. ಕೋಮ್ ತಗೊಂಡಿದ್ದೀನಿ. ಇದು ಹಿಂಗೆ ಹಿಂಗೆ ಮಾಡ್ತೀವಲ್ಲ ಕಣ್ರೆಪ್ಪೆಗೆ ಅದು. ನೋಡಿ, ಇಷ್ಟು ಐಟಮು ನಂದು ಮೇಕಪ್ ಇದೆ. ಅಪ್ಪಾ ದೇವ್ರೆ, ಎಲ್ಲನ ಹೊರಟು ಬಿಟ್ರೆ ಮಾತ್ರ ದೇವ್ರೇ ದೇವ್ರೇ ದೇವ್ರೆ. ಇಷ್ಟು ಐಟಮ್ ಎಲ್ಲ ತಗೊಂಡು ಇವಾಗ ಮೇನ್ ಪಿನ್ ಇಡೋದೇ ಮರ್ತೋಯ್ತು, ಇಟ್ಬಿಡೋಣ ಪಿನ್. ಆಮೇಲೆ ಒಂದಷ್ಟು ಟಿಶ್ಯೂ ಪೇಪರ್ಸ್ ತಗೋಬೇಕು, ಬೇಕಾಗ್ಬೋದು, ಟಿಶ್ಯೂ ಪೇಪರ್ಸು ಬೇಕಾಗ್ಬೋದು, ಗೊತ್ತಿಲ್ಲ ಯಾಕೆ ಅಂತ ಗೊತ್ತಿಲ್ಲ, ಬಟ್ ಬೇಕಾಗುತ್ತೆ. ನಾವು ಇವಾಗ ನಮ್ಗೆ ಗೊತ್ತಾಗಲ್ಲ ಅದ್ರ ವ್ಯಾಲ್ಯೂ. ಎಲ್ಲಾದರೂ ಹೋಗ್ಬೇಕಾದಾಗ ಏನೋ ಒಂದು ಆಯಿತು, ಏನೋ ಒಂದು ಊಟ ಮಾಡೋ ಟೈಮಲ್ಲಿ ಏನೋ ಒಂದು ಚಲ್ತು ಮಾಡ್ತು ಅಂದರೆ ಅರ್ಜೆಂಟಿಗೆ ಟಿಶ್ಯೂ ಪೇಪರ್ಸ್ ಬೇಕಾಗ್ಬೋದು. ಮೇ ಬಿ ಅದೊಂದಷ್ಟು ಇಟ್ಕೊಂಡ್ಬಿಟ್ರೆ ಅರ್ಧ ನನ್ನ ಕೆಲಸ ಆದಂಗೆ. ಹೇ ಗಾಯ್ಸ್, ಈಗ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ತು. I hope this video ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಎಲ್ಲ ಮಾಡಿ. ಆ್ಯಂಡ್ ನಾನಿವಾಗ ಸೆಲ್ಫಿ ಸ್ಟಿಕ್ಕಲ್ಲೇ ವ್ಲಾಗ್ ಮಾಡ್ತಾ ಇದ್ದೀನಿ, because ತುಂಬ ಒಂದು ಚೆನ್ನಾಗಿದೆ, ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾನು ಮಿರರಲ್ಲಿ ತೋರಿಸ್ತೀನಿ ನಿಮಗೆ. ನಿಮಗೆ ಈ ಥರ ಇದೆ ನೋಡಿ, ಈ ಥರ ಎಲ್ಲ ಲಾಂಗ್ ಎಲ್ಲ ಮಾಡ್ಕೋಬೋದು, ಮಿರರಲ್ಲೇ ನೋಡ್ಕೊಳ್ಳಿ. ನೋಡಿ, ಈಗ ಉದ್ದ ಮಾಡಿದ್ದೀನಿ ನೋಡಿ. ಎಸ್ ನೋಡಿ, ಇಷ್ಟು ಸೂಪರ್ ಆಗಿದೆ. I love it. And ಬೇಕು ಅಂದರೆ ದಯವಿಟ್ಟು ಲಿಂಕ್ ಅಂತ ಕೇಳಿ, ನಾನು ಲಿಂಕ್ ಶೇರ್ ಮಾಡ್ತೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ ಎಲ್ಲ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Love you, bye. ನಂಗಂತೂ ಪ್ರಾಡಕ್ಟ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. Thank you so much for me. ನಾನೇ ಸೆಲೆಕ್ಟ್ ಮಾಡಿದ್ದು. So I love myself. Bye. Next vlog ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಫಸ್ಟ್ ಟೈಮ್ ಆ ಪ್ಲೇಸಿಗೆ ಹೋಗ್ತಾ ಇರೋದು, ತುಂಬ ಎಕ್ಸೈಟಿಂಗ್ ಆಗಿದೆ. ನೋಡೋಣ.